4ನೇ ತರಗತಿ ಸವಿ ಕನ್ನಡ ಸರ್ವಜ್ಞನ ತ್ರಿಪದಿಗಳು. ಅಭ್ಯಾಸ 1 ವಾಕ್ಯ. ಸರ್ವಜ್ಞನು ಯಾವ ರೀತಿ ಆಗಿದ್ದಾನೆ? ಸರ್ವಜ್ಞನು ಗರ್ವವನ್ನು ತೊರೆದು ವಿದ್ಯೆಯ ಪರ್ವತದಿಂದ ಆಗಿದ್ದಾನೆ. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಯಾರ ಮನೆಯ ಜ್ಯೋತಿಯು ಹೀನವಲ್ಲ. ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಪಾಪದ ನೆಲಗಟ್ಟು ಯಾವುದು? ಕೋಪವು ಪಾಪದ ನೆಲಗಟ್ಟು. 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಸರ್ವಜ್ಞನು ಗರ್ವ ಅಂದರೆ ಜಂಬ ತೊರೆದು ಆಗಿದ್ದಾನೆ. ಅವನು ಸರ್ವರೊಳಗೊಂದೊಂದು ಮಾತು ಕಲಿತು ವಿದ್ಯೆಯ ಪರ್ವತವೇ ಆಗಿದ್ದಾನೆ. ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ನಾವು ನಡೆಯುವ ಭೂಮಿಯು ಒಂದೇ ಆಗಿದೆ. ನಾವು ಕುಡಿಯುವುದು ಒಂದೇ ನೀರು ಮತ್ತು ಸುಡುವ ಬೆಂಕಿಯು ಒಂದೇ ಆಗಿರುವಾಗ ಜಾತಿ ಮತ ಪಥ ಎನ್ನುವ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಭಾಷಾ ಚಟುವಟಿಕೆ. ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ಹಾಳು, ಆಳು, ಹುಳಿ, ಉಳಿ, ಹುಣ್ಣು, ಉಣ್ಣು, ಹೇಳು, ಏಳು, ಹೊತ್ತು, ಒತ್ತು. ಮಾದರಿಯಂತೆ ಬರೆ. 2. ಕಟ್ಟು, ಅಟ್ಟು, ತಟ್ಟು, ಪೆಟ್ಟು. ಡ. ದಡ್ಡ, ಗುಡ್ಡ, ಅಡ್ಡ, ಕೆಡ್ಡ. ತ. ಇತ್ತ, ಅತ್ತ, ಸುತ್ತ, ಎತ್ತ. ಕ. ಅಕ್ಕ, ಪಕ್ಕ, ಲೆಕ್ಕ, ತಕ್ಕ. ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ, ಶ, ಶ ಸೇರಿಸಿ ಪದ ರಚಿಸು. ಸನ್ಯಾಸ, ಪ್ರಯಾಸ, ಪ್ರವಾಸ, ನೀರಸ, ವಿಶ್ವಾಸ, ವಿಲಾಸ. ವಿನಾಶ, ಆಕಾಶ, ವಿವಶ, ವಿದೇಶ, ಹತಾಶ, ವಶ. ಪುರುಷ, ದೋಷ, ರೋಷ, ಹರುಷ, ವಿಶೇಷ, ನಿಮಿಷ. ಈ ವಾಕ್ಯವನ್ನು ಸ್ಫುಟವಾಗಿ ನಕಲು ಮಾಡಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆಯಿರಿ. ಧನ್ಯವಾದಗಳು. 4ನೇ ತರಗತಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ. Don't forget to subscribe.